ಇಂದಿನ ದೇವರ ವಾಗ್ದಾನ ಕೊಲೊಸ್ಸೆ 4:6. ನಿಮ್ಮ ಸಂಭಾಷಣೆ ಯಾವಾಗಲೂ ಇಂಪಾಗಿಯೂ ರಸವತ್ತಾಗಿಯೂ ಇರಲಿ, ಹೀಗೆ ನೀವು ಯಾರಾರಿಗೆ ಯಾವ್ಯಾವ ರೀತಿಯಲ್ಲಿ ಉತ್ತರ ಹೇಳಬೇಕೋ ಅದನ್ನು ತಿಳಿದುಕೊಳ್ಳುವಿರಿ. ಕೆಲವೊಮ್ಮೆ ನಾವು ಅಹಂಕಾರ ಭಾವದಿಂದ ಅಥವಾ ಕೋಪದಿಂದ ಇನ್ನೊಬ್ಬರನ್ನು ದೂಷಿಸಿ ಅವರನ್ನು ಅಸಹ್ಯ, ಅವಮಾನ ಅಥವಾ ಮನಸ್ಸು ನೋವುವ ರೀತಿಯಾಗಿ ಮಾತನಾಡುತ್ತೇವೆ. ಆದರೆ ವಿಶ್ವಾಸಿಯಾದ ನಾವು, ದೇವರ ಮಕ್ಕಳು ಎನಿಸಿಕೊಳ್ಳುವ ನಾವು, ನಮ್ಮ ಮಾತುಗಳನ್ನು ಪದ ಉಚ್ಚರಿಸುವ ಮುನ್ನ ಯೋಚಿಸಿ, ಆ ಮಾತು ಇನ್ನೊಬ್ಬರಿಗೆ ಹಿತವಾಗಿದೆಯೋ, ಇಂಪಾಗಿಯೂ ರಸವತ್ತಾಗಿಯೂ ಆನಂದಕರವಾಗಿಯೂ ಇದೆ ಎಂದು ಖಾತರಿಪಡಿಸಿ ಮಾತನಾಡಬೇಕು. ಇದು ದೇವರಿಗೆ ಮೆಚ್ಚುಗೆಯಾದದ್ದು. ಕಣ್ಣುಗಳನ್ನು ಮುಚ್ಚಿಕೊಂಡೆ ಪ್ರಾರ್ಥಿಸಿಕೊಳ್ಳೋಣ. ಪ್ರೀತಿ ಸ್ವರೂಪನಾದ ತಂದೆ, ನಿಮಗೆ ವಂದನೆಗಳು. ಇದುವರೆಗೆ ನಾವು ಯಾರ ಜೊತೆಯಾದರೂ ಕಠಿಣವಾಗಿ ಮಾತನಾಡಿದ್ದರೆ ಕ್ಷಮಿಸಬೇಕಾಗಿ ಕೇಳ್ಕೊತಿದ್ದೇವೆ. ಇನ್ನು ಮುಂದೆ ನಾವು ಎಲ್ಲರೊಂದಿಗೆ ಪ್ರೀತಿಕರವಾಗಿ ಹಿತವಾದ ನುಡಿಗಳನ್ನು ನುಡಿಯಲು ಜ್ಞಾನವನ್ನು ಕೊಡಬೇಕಾಗಿ ಕೇಳಿಕೊಳ್ಳುತ್ತಾ ನನ್ನ ಚಿಕ್ಕ ಪ್ರಾರ್ಥನೆಯನ್ನು ಕ್ರಿಸ್ತೇಸುವಿನ ಮಹೋನ್ನತ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್.